ಗೊತ್ತಾಯ್ತಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ ಬಲ್ಲೆಲ್ಲ ಕರ್ಣ ಗಂಟು ಕೇಳಿ ಕರ್ಣೀಲಿರೋ ಗಂಟ್ ನೋಡ್ತಾ ಇದಾರೆ ಅವ್ರಿಗೆ ಜನ್ಮಕ್ ದುಡ್ಡು ಬರೋದಿಲ್ಲ ಅದು ಗೊತ್ತಾಯ್ತಲ್ಲ ನಾವ್ ಹೇಳಕ್ ಆಗಲ್ಲ ಅದ್ನಲ್ಲಿ ಅವ್ರು ಸಂಗಮೇಶ್ ಹೇಳ್ಬೇಕು ಇಲ್ಲ ರೀ ಇರೋ ಆಯುಷ್ಯನೇ ಇಷ್ಟು ಸ್ವಲ್ಪ ತಡೀರಿ ನಿಮ್ಗಿರೋ ಆಯುಷ್ಯನೇ ಇಷ್ಟು ನಿಮ್ ಆಯುಷ್ಯದಲ್ಲಿ ದುಡ್ಡನ್ನ ನೋಡೋದಿಲ್ಲ ಇವತ್ತು ಬರೋ ದುಡ್ಡನ್ನ ತಗೊಳ್ಳಿ ಅಂತ ಅವ್ರು ಹೇಳಬೇಕು ಸರ್ ಎರಡ್ ಸಾವಿರದ ಏಳನೇ ಇಸ್ವಿದು ಹಾಕೋದಿದ್ರೆ ಹಾಕಿಲ್ಲ ಇವತ್ತೇ ವಜಾ ಮಾಡ್ತೀನಿ ನಥಿಂಗ್ ಡೂಯಿಂಗ್ ನಥಿಂಗ್ ಡೂಯಿಂಗ್ ಇಪ್ಪತ್ನಾಲ್ಕನೇ ತಾರೀಕು ಮೂರ್ ದಿನ ಟೈಮ್ ಇದೆ ಕರ್ ಸಾಕ್ಸಿ ಅದಕ್ಕೆಲ್ಲ ಟೈಮ್ ಕೊಡೋ ಪ್ರಶ್ನೆ ಇಲ್ಲ ಎರಡ್ ಸಾವಿರದ ಏಳನೇ ಇಸ್ವಿ ಅಪೀಲ್ ನಲ್ಲಿ ಟೂ ವೀಕ್ಸ್ ಅಂತ ಕೇಳ್ತಿರಲ್ಲ ಅಂತದೆಲ್ಲ ನಿಂತೋಬೇಕು ಇದು ಒಂದೇ ಅಲ್ಲ ಮೂರ್ ಅಪೀಲ್ ಇದೆ ಹಾಕಿ ನೀವು ಹಾಕಿ ನಾನು ಆಮೇಲೆ ಇಲ್ಲ ಕೊಡೋದಿಲ್ಲ ನಾನ್ ಸಮಯನ ಕರ್ಸಿ ಹಾಕಿ ಒನ್ ವೀಕ್ ನಥಿಂಗ್ ಡೂಯಿಂಗ್ ಸರ್ ಎಸ್ ಮಲ್ಲೇಶ್ ಏನಂದ್ರೆ ಈ ಸೇಲ್ ಆಗಿರೋ ಪ್ರಾಪರ್ಟಿಲಿ ಅದ್ ಕೇಳ್ಕೋಬೇಕು ಇಲ್ಲ ಅದು ಡಿಗ್ರಿನಲ್ಲಿ ಮಾಡಿದಾರೆ ಈಗ ಫಸ್ಟ್ ಕೋರ್ಟ್ ನಲ್ಲಿ ಅದೇ ತರ ನಾನು ನಂದ್ರಲ್ಲೇ ಇದ್ ಮಾಡಿ ಒಂದೇ ಇದ್ರಲ್ಲಿ ಕೊಡಿ ಏನ್ ಮಾಡ್ಬೇಕು ಅಂತ ಅದರ್ವೈಸ್ ನನಗೆ ಒಂದೊಂದ್ ಒಂದೊಂದ್ ಎಕರೆ ಏನು ಮಾಡಕ್ ಬರಲ್ಲ ನಿಮ್ಗೆ ಅದನ್ನೇ ಮಾಡ್ಕೊಳ್ಳಿ ಅಂತ ಇದೆ ಬರುತ್ತೆ ಬರುತ್ತೆ ಅಂತ ಹೇಳಿದೀನಿ ಇವತ್ತಿಗೂ ತಾವೇ ಹೇಳಿದ್ರಿ ಹದ್ನೈದು ಲಕ್ಷ ಆಫರ್ ಮಾಡಿದೆ ನಾನು ಹೇಳಿದ್ರೆ ಇಪ್ಪತ್ ಲಕ್ಷ ಮಾಡ್ಕೊಳಿ ಅಂತ ಇಲ್ಲ ಅದನ್ನ ಅಲ್ಲೇ ಮಾಡ್ಕೊಳ್ಳಿ ಅಷ್ಟೇನೆ ರೆಡಿ ಇಲ್ಲ ಇದ್ ಒಪ್ಪಲ್ಲ ಅಂತಾರಲ್ಲ ಬಿಟ್ಬಿಡಿ ಯಾಕೆ ಒಪ್ಪಲ್ಲ ನಿಮ್ಮಿಂದ ಪೊಸಿಷನ್ ತಗೋಬೇಕಾರೆ ಅವ್ರಿಗೆ ತುಂಬಾ ವರ್ಷ ಆಗತ್ತೆ ತಗೊಳ್ಳಿ ಬಿಡಿ ಸರ್ ಇಂಟೆಲಿಜೆನ್ಸ್ ಅಲ್ಲ ನಿಮ್ಮಿಂದ ಇಲ್ಲಿ ಕೇಳಿ ನೀವ್ ಯಾವ್ದೋ ಜಾಗದಲ್ಲಿ ಇದ್ರಿ ಸೇರ್ಡಿಡಲ್ಲಿ ನೀವ್ ಪೊಸಿಷನ್ ಅಲ್ಲಿ ಇದ್ರಿ ಗೊತ್ತಾಯ್ತಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ ಬಲ ಎಲ್ಲ ಕರ್ಣ ಗಂಟು ನೋಡ್ತಾ ಇದಾರೆ ಕನ್ನಡಿಲಿರೋ ಗಂಟ್ ನೋಡ್ತಾ ಇದಾರೆ ಅವ್ರಿಗೆ ಜನ್ಮಕ್ ದುಡ್ಡು ಬರೋದಿಲ್ಲ ಅದು ಎಲ್ಲಾರು ನಾವ್ ಹೇಳಕ್ ಆಗಲ್ಲ ಅದನ್ನ ಸಂಗಮೇಶ್ ಹೇಳ್ಬೇಕು ಇಲ್ಲ ರೀ ಇಷ್ಟು ಸ್ವಲ್ಪ ತಡೀರಿ ನಿಮ್ಗಿರೋ ಆಯುಷ್ಯನೇ ಇಷ್ಟು ನಿಮ್ ಆಯುಷ್ಯದಲ್ಲಿ ದುಡ್ಡನ್ನ ನೋಡೋದಿಲ್ಲ ಇವತ್ತು ಬರೋ ದುಡ್ಡನ್ನ ತಗೊಳ್ಳಿ ಅಂತ ಅವ್ರು ಹೇಳಬೇಕು ಇಲ್ಲ ಇಲ್ಲಿ ಏನಾಗತ್ತೆ ಅಲ್ಲಿ ಫಿಸಿಕಲ್ ಪೊಸಿಷನ್ ಏನಾಗತ್ತೆ ಅಂದ್ರೆ ಎಲ್ಲರೂ ಇಲ್ಲಿ ಡಿಗ್ರಿ ಆಗ್ತಾ ಇದ್ದಂಗೆನೆ

ಪಾರ್ಟಿಷನ್ ಸೂಟ್ ಸೆಕೆಂಡ್ ಅಪೀಲ್ ಇಲ್ಲ ಎರಡ್ ಸಾವಿರದ ಹನ್ನೊಂದು ಫೈನಲ್ ಡಿಗ್ರಿ ಅದ್ರ ಮೇಲೆ ಫಸ್ಟ್ ಅಪೀಲು ಸೆಕೆಂಡ್ ಅಪೀಲು ಈಗ ಅದೇನೋ ಕಾನೂನು ಬದಲಾವಣೆ ಆಗಿದೆ ಹೈಕೋರ್ಟ್ ಬರಲ್ಲ ಅದು ಡಿಸ್ಟ್ರಿಕ್ಟ್ ಜಡ್ಜಿ ಹತ್ರ ಹೋಗುತ್ತೆ ಡಿಸ್ಟಿಕ್ ಜಡ್ಜಿ ಇರೋ ಕೇಸ್ ಮಾಡೋದ್ ಬಿಟ್ಬಿಟ್ಟು ಇದನ್ನ ತಗೊಂಡಿ ಜನ್ಮಕ್ ಮುಗಿಸಲ್ಲ ನನಗೆ ಬರಕ್ಕೆ ಮಾಡಕ್ ಬರಲ್ಲ ಇದು ದಿಸ್ ಇಸ್ ಸಿ ದಿಸ್ ಮ್ಯಾಟರ್ ಪರ್ಟೈನ್ಸ್ ಟು ಮೈಸೂರು ನೋ ಅಪೀಲ್ ಕಮ್ಸ್ ಟು ಹಿಯರ್ ಇಟ್ಸ್ ಓನ್ಲಿ ವೆನ್ ದಿ ಸೆಕೆಂಡ್ ಅಪೀಲ್ ಇಟ್ ಕಮ್ಸ್ ಇಟ್ ಕಮ್ಸ್ ಹಿಯರ್ ಈಗ ಅದೆಲ್ಲ ಕಾನೂನು ಬದಲಾವಣೆ ಆಗಿರೋದು ನೋಡಿದಿರೋ ಇಲ್ವೋ ಅವ್ರಿಗೆ ಅರ್ಥ ಆದ್ರೆ ಮಾಡ್ಲಿ ಇಲ್ದ್ರೆ ಬಿಡ್ಲಿ ಅಂಡ್ ದಟ್ ಈಸ್ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಅಮೆಂಡ್ಮೆಂಟ್ ಈಸ್ ಬ್ರಾಟ್ ವಿತ್ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ವಾಟ್ ಕ್ಯಾನ್ ಬಿಡನ್ ನೀವ್ ಯಾರು ಚಾಲೆಂಜ್ ಅಷ್ಟೇ ಮಾಡ್ಕೊಳ್ಳಿ ಬಿಡಿ ನೋಡ್ರಿ ಏನ್ ನಾಳೆ ಹಾಕ್ಲಾ ಸೆಟ್ಲ್ ಮಾಡ್ತಾರಾ ಬೇಡ ಸ್ವಾಮಿ ನಾನು ತುಂಬಾ ಟ್ರೈ ಮಾಡಿ ಎಲ್ಲ ಬಂದು ಅಡ್ಮಿಟ್ ಮಾಡಿಸ್ಬಿಟ್ಟು ಒಂದು ಮೀಡಿಯೇಷನ್ ಸೆಂಟರ್ಗೆ ಬಂದು ರೆಫರ್ ಮಾಡ್ಬಿಟ್ರೆ ಆ ಅಲ್ಲಾದ್ರೂ ಸ್ವಲ್ಪ ನಾನು ಅವರು ಕುತ್ಕೊಂಡು ಲಾಸ್ಟ್ ಡೇಟ್ ಮುಲಾಟ್ಸ್ ಆಲ್ ಮೈ ಕ್ಲೈಂಟ್ಸ್ ವೇರ್ ಪ್ರೆಸೆಂಟ್ ಹಿಯರ್ ಅವರೇ ಮಾತಾಡಿದ್ದಾರೆ ಅವ್ರ ಹತ್ರ ನಾನು ಇಂಟರ್ಫಿಯರ್ ಆಗಲಿ ಅವರೇ ಮಾತಾಡಿದ್ರು ನನಗೆ ಎಲ್ಲರೂ ಮಾತಾಡೋದು ಅಪೀಲ್ ಇಸ್ ಫೈಲ್ಡ್ ವಿತ್ ದಿ ಫಾಲೋಯಿಂಗ್ ಸಬ್ಸ್ಟಾನ್ಷಿಯಲ್ ಕ್ವಶನ್ಸ್ ಆಫ್ ಲಾ ಇನ್ ಆಫ್ ದಿ ಪ್ರಿನ್ಸಿಪಲ್ಸ್ ಆಫ್ ಲಾ ಎನೌನ್ಸಿಯೇಟೆಡ್ ಇನ್ ವಿನಿತಾ ಶರ್ಮಾ ವರ್ಸಸ್ ರಾಕೇಶ್ ಶರ್ಮಾ ರಿಪೋರ್ಟೆಡ್ ಇನ್ ಎ ಆರ್ ಟ್ವೆಂಟಿ ಟ್ವೆಂಟಿ ಇನ್ ಆಫ್ ದಿ ಜಜ್ಮೆಂಟ್ ಆಫ್ ದಿ ಆನರಬಲ್ ಎಕ್ಸ್ಪೋರ್ಟ್ ಇನ್ ದಿ ಕೇಸ್ ಆಫ್ ಸೋನ್ಸೋ reported in ar 2020 sc 3717 matter requires reconsideration admit parties are directed to appear before the mediation center for finding out the feasibility of the amicable settlement if any positively on uh, on 8th of july 2024 at 3 pm try right, await, await mediation report returnable by await uh, awaiting the report from the mediation center release this matter ಆನ್ ಫಿಫ್ಟೀಂತ್ ಜುಲೈ ಬರಲಿಲ್ಲ ಅಂದ್ರೆ ಅವತ್ತು ಕ್ಲೋಸ್ ಮಾಡಿ ಮುಗ್ಸ್ಕೊಂಡೆ ಒಯ್ ಸರ್ ಮ್ಯಾಟ್ರೀಸ್ ಆಫ್ ದಿ ಇಯರ್ ಟು ಥೌಸಂಡ್ ಏಟ್ ರೆಡಿ ಇಲ್ಲಾಂದರೆ ವಜಾ ಮಾಡ್ತೀನಿ ಅಷ್ಟೇ ರೀಚ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಂಥದೆಲ್ಲ ನೀವು ಈ ಕೋರ್ಟ್ನಲ್ಲಿ ಇಟ್ಕೊಳ್ಳೇಬೇಡಿ ರೀಚ್ ಆಗಲ್ಲ ಅಂದ್ರೆ ಅರ್ಥ ಏನು ದಿನ ಆರೂವರೆ ತನಕ ಕೂತ್ಕೊತಾ ಇದ್ದೀನಿ ರೀಚ್ ಆಗಲ್ಲ ಅಂದ್ರೆ ಅರ್ಥ ಏನು ಸೋಮವಾರ ಬೌ ಕೆ ಸೇ ದಟ್ ಇಟ್ ಈಸ್ ನಾಟ್ ಗೋಂಟ ರೀಚ್ ಇವಾಗ ರೀಚ್ ಆಗಿದ್ದೀನಲ್ಲ ಹೇಳಿ ಸೊ ಆರ್ಗುಮೆಂಟ್ ಸೋಮವಾರ ಮಾಡಿ ಯಾಕೆ ಕೊಡಬೇಕು ಎರಡು ಸಾವಿರದ ಎಂಟರ ಪೀಲು ಮಿಸ್ಟರ್ ಬಸವರಾಜ್ ಇವೆಲ್ಲ ಈ ತರ ಸಬ್ಮಿಷನ್ಸ್ ಎಲ್ಲ ನಮ್ ಕೋರ್ಟ್ ಅಲ್ಲಿ ಇಟ್ಕೋಬೇಡಿ ಗೊತ್ತಾಯ್ತಲ್ಲ ಯು ಶುಡ್ ಅಪೀಲು ಹೇಳಿ ಅದೇನಿದೆ ಇಂಜೆಕ್ಷನ್ ನಡೆಯುತ್ತೆ ನಡೆಯಲ್ಲ ಅಂದಿದೇಸ ಒಂದು ಕೌಂಟರ್ ಕ್ಲೈಮ್ ಅಂತ ಹೇಳಿ ಈಗ ಅವ್ರ ಕೌಂಟರ್ ಕ್ಲೈಮ್ ಇದೆ ಅದರಿಂದ ನಮ್ಮ ಅಪೀಲ್ ನಡಿಬೇಕು ಅಂತ ಎಲ್ಲರ ಅಪ್ಲಿಕೇಶನ್ ಅಲೋ ಮಾಡಿಸಿದ್ರಿ ಹೇಳಿ ಮುಂದಕ್ಕೆ ದಿ ಪೇಪರ್ಸ್ Nim action Your positive action has come to an end because of the death. Yes. Now uh, his counterclaim only you have to argue. There is only one appeal. There is only one appeal. And there is no substantial question of law with regard to the counterclaim. Look at the substantial question of law which has been admitted. I will submit. Look at it, no? रीड इट वेर इवेश्चन आफ कौर क्लाइंबिंग क्वेश्चन इन दिसल क्वेश्चन आरइव देर फोर डिस्म अलवा कंप्रीपेड टूमारो ಅಟ್ ರಿಕ್ವೆಸ್ಟ್ ರಿಲೀಸ್ ಟುಮಾರೋ ಅಷ್ಟೇ ಇರೋದು ನೋಡಿ ಯಾವುದು ರೈಸ್ ಆಗಿಲ್ಲ ಕ್ವೆಶ್ಚನ್ ಅವತ್ ನಾವು ವಜಾ ಮಾಡ್ತೀನಿ ಅಂತ ಕರೆಕ್ಟ್ ಆಗಿತ್ತು ಪಾಪ ಅವರ ರಾಜಗೋಪಾಲ್ ಹಿಂದೆ ಹಿಂಸೆ ಮಾಡಿ ಕರ್ಕೊಂಡು ಬಂದ್ರಿ ನೋ ಸಬ್ಸ್ಟಾನ್ಶಿಯಲ್ ಕ್ವಶನ್ ಆಫ್ ಲಾ ಹ್ಮ್ বুঝ್ಯಾ ನಂಬರ್ 26 ಎಂಎನ್ ಮಿಚೆ ಯಾ ಸೀಪರ್ ಅಪ್ಪೆಲನ್ಸ್ ಹೇಳಿಮ್ಮ ಡಿಫೆಂಡೆಂಟ್ ಮಿಸ್ಟರ್ ಸಿದ್ದಪ್ಪನور ಇಲ್ಲಿ ಡಿಎಂ ಸಿದ್ದಪ್ಪ ಈಗ ಇಲ್ಲಿದ್ರು

कहीं ले शॉर्ट अक्कॉम्पनेशन में भी ग्रैंडेड में लॉट्स अधिकैन मड़ बक नॉसी वकालता कदरे वकिल रहे इधरे रोल दैट आई शुड ग्रैंड द टाइम सर माइक माइक आन मड़ कली फर्स्ट हो आई गोट द फाइल एस्टेरडे इट्स ऑल मे लॉट्स सो व्हाट Yes, my lords, they have not challenged that uh, at, so, at all and, uh, My document, property. I have the decree. No, my lords, my lords, the documents which have been relayed. I have the decree, sir. I have the decree Wait. from the court. That is the document. Yes, yes my lords. The the uh, respondents which has been the document. I related, been uh, to tomorrow. Th yes, my lords. See, so and so submits hmm. that he has filed power, Shinmas Gopal.